ಅಲ್ಲಿಗೆ ನಿಮಗೆ ನಿಮ್ಮ ಜಾಗದೋನರ್ ಸ್ವಲ್ಪ ನಿಮಗೆ ಹೆಲ್ಪ್ ಮಾಡಿದಾರಲ್ಲ?
ಹೆಲ್ಪ್ ಮಾಡ್ತಾ ಇದಾರೆ. ಇವತ್ತು ನಾನು ಅನ್ನ ತಂದು ತಿಂತಾ ಇದ್ದೀನಿ ಅಂದ್ರೆ ಅವರೇ ಮೇನ್ ಕಾರಣ.
ಹಾಂ ಹಾಂ ಹಾಂ, ಒಂದು ಒಳ್ಳೆ ಮಾತು.
ಅದನ್ನ ಮರಿಬಾರ್ದು. ನಾನು ಪಡ್ತಾ ಇದ್ದೀನಿ, ನಮ್ಮ ಥರ ನನ್ನ ಮಕ್ಳು ಆಗ್ಬಾರ್ದು. ಅವ್ರ ಎಜುಕೇಶನ್ ಪಟ್ಟು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ರೆ ಸಾಕು ನನಗೆ.
ಅಮ್ಮ, ನಿಮ್ಮ ಹೆಸರಮ್ಮ?
ಪದ್ಮ
ಪದ್ಮ ಅವರು. ನಿಮ್ಮ ಯಜಮಾನ್ರಮ್ಮ?
ಆರ್ಮುಗಮ್ ಅಂತ.
ಓಕೆ ಅಮ್ಮ, ಇವಾಗ ನೀವು ಈ ಅಂಗಡಿನ ಯಾವಾಗಿಂದ ಇಟ್ಟಿದ್ದೀರಮ್ಮ?
2 ವರ್ಷದಿಂದ.
ಮುಂಚೆ ಏನು ಮಾಡ್ತಾಯಿದ್ರಿ?
ಮುಂಚೆ ವ್ಯವಸಾಯ ಮಾಡ್ತಿದ್ವಿ,
ವ್ಯವಸಾಯ ಮಾಡ್ತಾಯಿದ್ರಿ. ಎಲ್ಲಿ?
ಗದ್ಗೆ.
ಈಗ ಗದ್ಗೆ ನಿಮ್ಮದು ನೇಟಿವ್ ಪ್ಲೇಸು, ಅಲ್ಲಿಂದ ಇಲ್ಲಿಗೆ ಹೇಗೆ ಶಿಫ್ಟ್, ಹೆಂಗೆ, ಏನಕ್ಕೆ ವ್ಯಾಪಾರಕ್ಕೋಸ್ಕರನೇ ಶಿಫ್ಟ್ ಆದ್ರಾ?
ಹೌದು, ವ್ಯಾಪಾರಕ್ಕೋಸ್ಕರ ಅಂತ ಅಲ್ಲ, ಮಕ್ಕಳ ಎಜುಕೇಶನ್ಗೋಸ್ಕರ ಬಂದಿದ್ದು. ಅಲ್ಲಿ ದೂರ ಇತ್ತು ಸ್ಕೂಲ್ ಮಕ್ಕಳು ಕಳ್ಸೋಕೆ.
ಹಾಂ ಹಾಂ ಹಾಂ,
ಅದರಿಂದ ನಮ್ಮ ಇವರು ನಾವಿದೀವಲ್ಲ ಆ ಜಾಗದ ಓನರ್, ನಿಮ್ಗೆ ಇಲ್ಲಿ ಅಡ್ಜಸ್ಟ್ ಆಗಲ್ಲ, ಬನ್ನಿ ಸಿಟಿಗೆ ಬಂದ್ಬಿಡಿ, ಮಕ್ಕಳಿಗೆ ಎಜುಕೇಶನ್ಗೆಲ್ಲ ಇದಾಗುತ್ತೆ ಅಂದ್ಬಿಟ್ಟು ಅವರೇ ಕರ್ಕೊ ಬಂದಿದ್ದು.
ಓಕೆ ಓಕೆ. ಅಲ್ಲಿಗೆ ನಿಮಗೆ ನಿಮ್ಮ ಜಾಗದೋನರ್ ಸ್ವಲ್ಪ ನಿಮಗೆ ಹೆಲ್ಪ್ ಮಾಡಿದಾರಲ್ಲ?
ಹೆಲ್ಪ್ ಮಾಡ್ತಾ ಇದಾರೆ.
ಓ, ಒಳ್ಳೇದಾಗಲಿ ಅಮ್ಮ ಅವರು.
ಇವತ್ತು ನಾನು ಅನ್ನ ತಂದು ತಿಂತಾ ಇದ್ದೀನಿ ಅಂದ್ರೆ ಅವರೇ ಮೇನ್ ಕಾರಣ.
ಹಾಂ ಹಾಂ ಹಾಂ, ಒಂದು ಒಳ್ಳೆ ಮಾತು.
ಅದನ್ನ ಮರಿಬಾರ್ದು ನಾನು.
ಓಕೆ.
ನಮ್ಮ ಮನೆಯವರಾಗ್ಲಿ ಯಾರಾಗ್ಲಿ ನನಗೆ ಸಪೋರ್ಟ್ ಇಲ್ಲ, ನಮ್ಮ ಹಸ್ಬೆಂಡ್ ಮನೇಲಾಗ್ಲಿ ಯಾರೂ ಸಪೋರ್ಟ್ ಮಾಡಲಿಲ್ಲ.
ಅಯ್ಯಯ್ಯೋ,
ಮೇನ್ ಬಂದು ಅವರೇ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇರೋದು
ಓಕೆ, ಒಳ್ಳೆ ಯಜಮಾನ್ರಮ್ಮ. ನಿಮ್ಮ ಕಣ್ಣಲ್ಲಿ ಭಾವನೆಗಳು ತುಂಬಿಕೊಂಡಿದೆ.
ನಿಜವಾಗ್ಲೂ. ಇವಾಗ ಯಾರು ಮಾಡಲ್ಲ ಸರ್ ಆ ಥರ ಹೆಲ್ಪು. ಅಯ್ಯೋ ಅವರ ಬಿಟ್ಬಿಡಿ, ಅವ್ರು ಹೆಂಗಾದ್ರೂ ಹೋಗ್ಲಿ ಅನ್ನೋ ಜನಗಳಿದ್ದಾರೆ. ನಾನೇ ನೋಡ್ಬಿಟ್ಟಿದ್ದೀನಿ. ಅವ್ರ ಮುಂದಕ್ಕೆ ಬರ್ಲಿ ಅಂತ ಕೈ ಎತ್ತಿ ಎತ್ತಾರಲ್ಲ, ಅವ್ರನ್ನ ಮರಿಬಾರ್ದು.
ಇಲ್ಲ ಇಲ್ಲ, ನಿಮ್ಮ ಯಜಮಾನರು ಸಾಕಲ್ವಾ? ಯಾರು ಕೊನೆಗಿರಲ್ಲ, ನೀವು ನಿಮ್ಮ ಯಜಮಾನ್ರು, ನಿಮ್ಮ ಮಕ್ಕಳು, ಆಮೇಲೆ ನಿಮ್ಮ ಮಕ್ಕಳು ಜೀವನ ಅದು ಬೇರೆ ಇರುತ್ತೆ.
ಹೌದು, ಅವ್ರು ಚೆನ್ನಾಗಿರ್ಲಿ ಸರ್, ಅದಕ್ಕೋಸ್ಕರನೇ ನಾನು ಕಷ್ಟಪಡ್ತಾ ಇದ್ದೀನಿ. ನಮ್ಮ ಥರ ನನ್ನ ಮಕ್ಳು ಆಗ್ಬಾರ್ದು. ಅವ್ರ ಎಜುಕೇಶನ್ ಪಟ್ಟು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ರೆ ಸಾಕು ನನಗೆ.
ಚೆನ್ನಾಗಿ ಮಾತಾಡ್ತಾ ಇದ್ದೀರಾ. ನೀವೇನು ಓದಿದ್ದೀರಾ ಆ್ಯಕ್ಚುಲಿ?
10th
10th ಓದಿದ್ದೀರಾ? ಮೈಸೂರಲ್ಲೇನಾ?
ಮೈಸೂರಲ್ಲಿ
ನಿಮ್ಮ ಮದುವೆಗೆ ಎಷ್ಟು ವರ್ಷ ಆಗಿದೆ?
ಮದ್ವೆ ಆಗಿ 15 ವರ್ಷ ಆಯ್ತು. 15 ಇಯರ್ಸಲ್ಲೇ ಮದ್ವೆ ಆಯ್ತು ಸರ್ ನನಗೆ.
ಅಲ್ಲಿಗೆ ಬಿಟ್ಟು. ಹೌದಾ? 19 ಇಯರ್ಸು, ಪರವಾಗಿಲ್ಲ ಅಲ್ವಾ?
ಹಾಂ, ನನಗೆ 19 ವರ್ಷದಲ್ಲಿ ಮದ್ವೆ ಆಯ್ತು.
ಹಾಂ, ಮಕ್ಕಳಿಗೆ ದೊಡ್ಡವ್ರಿಗೆ ಇಬ್ಬರು ಹೆಣ್ಮಕ್ಳ ನಿಮಗೆ?
ಇಬ್ರು ಹೆಣ್ಮಕ್ಳೇ ನನಗೆ.
ದೊಡ್ಡವ್ರಿಗೆ ಎಷ್ಟು ವರ್ಷ ಅಂದ್ರಿ?
ಅವಳಿಗೆ 14 ವರ್ಷ, ಚಿಕ್ಕವಳಿಗೆ 12 ತುಂಬ 13 ವರ್ಷ ನಡೀತಾ ಇದೆ.
ಚಿಕ್ಕವರು ಅಲ್ಲಿಗೆ 8ನೇ ಕ್ಲಾಸ್ 9ನೇ ಕ್ಲಾಸ್ ಓದ್ತಾ ಇದ್ದೀರಾ?
ಹಾಂ ಹೌದು, ಇಲ್ಲೇ Mahalakshmi school, Private school.
ಯಾವ ಸ್ಕೂಲ್ ಓದ್ತಾ ಇದ್ದೀರಾ ಮಕ್ಕಳು? Private school. ಚೆನ್ನಾಗಿ ಓದ್ತಾ ಇದ್ದೀರಾ?
ಚೆನ್ನಾಗಿ ಓದ್ತಾ ಇದೆ.
ಹೋಗೋದಕ್ಕೆಲ್ಲ ಬರೋದಕ್ಕೆಲ್ಲ ಹತ್ರ ಇದೆಯಾ?
ಹಾಂ, ಏನು ತೊಂದರೆ ಇಲ್ಲ.
ಈಗ ಇಲ್ಲಿ ತುಂಬ ಪದಾರ್ಥಗಳಿದೆ, ಹಣ್ಣುಗಳಿದೆ, ತರಕಾರಿಗಳಿದೆ, ಎಳ್ನೀರಿದೆ. ನಿಮಗೆ ಹೇಗೆ ತೊಗೊಬರ್ರಿ, ಎಲ್ಲಿಂದ ತರ್ತೀರಾ ನೀವು?
ನಾ ಎಳ್ನೀರು ಬಂದು ಇಲ್ಲೇ ತಗೊಬಂದು ಹಾಕ್ತಾರೆ.
ಹ್ಞೂ,
ತರಕಾರಿ ಎಲ್ಲ ನಾವು ಆರಾಮ್ಸಿಂದ ತಗೊಬರ್ತೀವಿ.
RMC ತರ್ತೀರಾ?
ಆರಾಮ್ಸಿ ಅವರೇ ತಗೊಬರ್ತಾರೆ.
ನಿಮ್ಮ ಯಜಮಾನರು ತರ್ತಾರಾ? ಅವರು ಈ ಟೈಮಲ್ಲೆಲ್ಲ ಏನು ಮಾಡ್ತಾರೆ?
ಅವ್ರು ರೆಸ್ಟ್ ಮಾಡ್ತಾ ಇರ್ತಾರೆ ಸರ್, ರೆಸ್ಟ್ ಮಾಡ್ತಾರೆ.
ಇವಾಗ ರೆಸ್ಟ್ ಮಾಡ್ತಾ ಇರ್ತಾರೆ. ಜೊತೆಗೆ ನೀವು ಇವಾಗ ಇಲ್ಲಿ ಮನೆ ಕೆಲಸ ಮುಗಿಸ್ಕೊಂಡು ನೀವೇ ಮಾಡಬೇಕಲ್ಲ, ಮನೆ ಕೆಲಸ ಮುಗಿಸ್ಕೊಂಡು ಜೊತೆಗೆ ಅಂಗಡಿ ನೋಡ್ಕೋಬೇಕು.
ಹೌದು
ನಾನು ನೋಡ್ತಾ ಇದ್ದೆ ನೀವು ಆ ಎಳ್ನೀರನ್ನ ತೆಗಿತಾ ಇದ್ರಿ. ಆ್ಯಕ್ಚುಲಿ ಇವತ್ತು ಹೇಳ್ಬೇಕು ಅಂದರೆ ಒಂದು ಮಾತು ಹೇಳ್ತೀನಿ ನೋಡಿ, ಗಂಡಸ್ರುಗಳೇ ಸೋಂಬೇರಿಗಳಾಗಿರ್ತಾರೆ.
ಹೌದು, ನಿಜ.
ಏನು ಹೇಳಿ, ಯಾರು ಹುಡುಗರುಗಳು ಇವಾಗಿನ ಯುವಕ ವಯಸ್ಕರರು ಕೂಡ ಇವತ್ತು ಎಳ್ನೀರ ಅಯ್ಯೋ ನಾನು ಮಾಡಲ್ಲ ಅಂತಾರೆ.
ಹೌದು,
ಇವತ್ತು ನೀವು ಸೇರ್ಕೊಂಡು ಮಾಡ್ತಾ ಇದ್ದೀರಾ ಗಂಡ ಹೆಂಡತಿ, ನಿಮಗೆ ಕಷ್ಟದ ಅರಿವಿದೆ, ಸಪೋರ್ಟ್ ಇದೆ.
ಸಪೋರ್ಟ್ ಇರ್ಬೇಕಲ್ವಾ ಸರ್. ಅವ್ರಿಗೆ ನಾನು ಸಪೋರ್ಟ್ ಇರ್ಬೇಕು, ನನಗೆ ಅವ್ರ ಸಪೋರ್ಟ್ ಇರ್ಬೇಕು. ಹಂಗಿದ್ರೇನೆ ಜೀವನ ಮಾಡೋಕ್ಕಾಗೋದು. ಅವರೊಬ್ರೇ ಕಷ್ಟ ಪಡ್ಬೇಕು ಅಂದ್ರೆ ಯಾರಿಗೋಸ್ಕರ ಕಷ್ಟ ಪಡ್ಬೇಕು? ಅವ್ರು ಕಷ್ಟ ಪಡೋದು ನಮ್ಗೋಸ್ಕರ, ನಾವು ಕಷ್ಟ ಪಡೋದು ಅವ್ರಿಗೋಸ್ಕರನೇ.
ಹೌದೌದು.
ಇಬ್ರು ಸಪೋರ್ಟಿವ್ ಆಗಿದ್ರೆ ತಾನೇ ಜೀವನ.
ಓಕೆ, ಇವಾಗ ನೀವು ಅಕಸ್ಮಾತ್ ಏನಾದರೂ ರಜಾ ಹಾಕಬೇಕು, ನಿಮ್ಮದು ಊರು ಗದ್ದಿಗೆ ಅಂತ ಹೇಳಿದ್ರಿ, ಎಲ್ಲಾದರೂ ಹೋಗ್ಬೇಕಾಗಿರುತ್ತೆ, ಹಬ್ಬ ಹರಿದಿನ ಅಂತ ಹೋಗ್ಬೇಕಾಗಿರುತ್ತೆ, ಆವಾಗೆಲ್ಲ ಹೇಗೆ ಕ್ಲೋಸಿಂಗ್ ಮಾಡ್ತೀರಾ ಏನು?
ಕ್ಲೋಸಿಂಗ್ ಮಾಡ್ತೀವಿ ಸರ್, ಹೇಳ್ಬಿಡ್ತೀವಿ ನಾವು ರೆಗ್ಯುಲರ್ ಆಗಿ ತರಕಾರಿ ಕೊಡೋರ್ಗೆ ಹೇಳ್ಬಿಡ್ತೀವಿ ರಜಾ ಮಾಡ್ತೀವಿ ಅಂತ.
ಹಾಂ, ಓಕೆ ಓಕೆ, ಬನ್ನಿ, ಅವ್ರಿಗೆ ಪದಾರ್ಥ ಕೊಟ್ಬಿಡಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಮಾತು. ಬನ್ನಿ ಅಮ್ಮ. ಇವಾಗ ಇದು ಬಂದ್ಬಿಟ್ಟು KRS road ಹತ್ತತ್ರ ಇಲ್ಲಿ ನಿಯರ್ ಬೈ ವಿಕ್ರಾಂತ್ ಮತ್ತು JK tyres ಇದೆ.
ಹೌದು
ಇಲ್ಲಿ ನೀವು ಬೆಳಿಗ್ಗೆ ಈ ರೋಡಲ್ಲಿ ಜನಸಂದಣಿ ಸಾಮಾನ್ಯವಾಗಿ ಇರುತ್ತೆ, ಯಾವಾಗಲೂ ರಶ್ ಇರುತ್ತೆ ಬಿಡಿ.
ಹೌದು, ಯಾವಾಗಲೂ ಇರುತ್ತೆ.
ಎಷ್ಟು ಕಡೆಯಿಂದ ಎಷ್ಟು ಗಂಟೆವರೆಗೂ ಓಪನ್ ಮಾಡ್ತೀರಾ?
ನಾವು 6 ಗಂಟೆಯಿಂದ ನೈಟ್ 9 ಗಂಟೆವರೆಗೂ ಇರೋದು.
ನೈಟ್ 9 ಗಂಟೆವರೆಗೆ.
9 ಗಂಟೆ.
ಅಲ್ಲಿ ಹಿಂದ್ಗಡೆನೇ ಮನೆ ಮಾಡ್ಕೊಂಡಿದ್ದೀರಾ, ಹಾಗಾಗಿ ನಿಮಗೆ ಊಟ ತಿಂಡಿಗೆಲ್ಲ ಇಲ್ಲೇ ಇದೆ, ಜೊತೆಗೆ ಏನು ತೊಂದರೆ ಇಲ್ಲ.
ಹೌದು, ಹಿಂದ್ಗಡೆ ಏನು ತೊಂದರೆ ಇಲ್ಲ.
ನೀವು ಇದರಲ್ಲಿ ಒಂದು ಅದೃಷ್ಟ ಮಾಡಿದ್ದೀರಾ. ಈ ಅದೃಷ್ಟಕ್ಕೆ ಕಾರಣ ನಿಮ್ಮ ಈ ಲ್ಯಾಂಡ್ ಓನರ್, ಅವ್ರ ಹೆಸರೇನು?
ಹೌದು, ಅವ್ರ ಹೆಸರು ಬಾಬು ಅಂತ.
ಬಾಬು ಅಂತ. ಅವರಿಂದ ನಿಮ್ಗೆ ಒಂದು ಸಹಾಯ ಆಗಿದೆ, ಅದನ್ನು ಒಂದು ನೆನೆಸ್ಕೋಬೇಕು.
ಹೌದು. ಹಾಂ, ಇಲ್ಲಕ್ಕ,
ಇವಾಗ ಆ ಯಜಮಾನರಿಗೆ ಏನು ವಯಸ್ಸು
ಅವರಿಗೆ 48 ಸರ್, ನನಗೆ 36.
ನಿಮಗೆ? 36. ಅಲ್ಲಿಗೆ ನೀವು ಇನ್ನೂ ಗಟ್ಟಿಮುಟ್ಟಾಗಿ ಶಕ್ತಿ ಸಾಮರ್ಥ್ಯ ಇದೆ, ಚೆನ್ನಾಗಿ ಮಾಡಿ. ಯಾಕೆಂದರೆ ಇದರಲ್ಲೂ ಗ್ರೋತ್ ಇದೆ, ಇಲ್ಲ ಅಂತಲ್ಲ ಅಲ್ವಾ?
ಹೌದು ಹೌದು
ಎಸ್ಪೆಷಲಿ ನೀವು ಓದಿಸ್ತಾ ಇದ್ದೀರಾ ಮಕ್ಕಳನ್ನ ಓದಿಸ್ಬೇಕು ಅಂತ, ಅದು ಒಂದು ಇನ್ಸ್ಪಿರೇಷನ್ಸ್ ತೊಗೋತಾರೆ ಬೇರೆ ಜನಗಳು ಕೂಡ.
ಹೌದು
ಅದ್ರಲ್ಲಿ ನೀವು ಒಂದೇನೋ ನಿಮ್ಮಲ್ಲಿ ಒಂದೇನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡಿರ್ತೀರ ಮಕ್ಕಳ ಮೇಲೆ.
ಹೌದು
ನೀವು ಒಂದು 10th ಓದಿದ್ದೀರಾ, ಪರವಾಗಿಲ್ಲ, ನಿಮ್ಮ ಎಜುಕೇಟೆಡ್, ನೀವು ಆಲ್ಸೋ ಎಜುಕೇಟೆಡ್ ಅಲ್ಲ ನೀವು ಅಲ್ವಾ, ಒಳ್ಳೇದು.
ಹೌದು.
ಈಗ ಮುಂದೆ ಮಕ್ಕಳನ್ನ ಕಂಟಿನ್ಯೂ ಮಾಡಿಸಿ ಓದೋದಕ್ಕೆಲ್ಲ.
ಹಾಂ, ಅವ್ರಿಗೋಸ್ಕರನೇ ಕಷ್ಟ ಪಡ್ತಾ ಇದ್ದೀನಿ ಸರ್.
ನಾನೇನು ಹೇಳ್ಬೇಕು ಅಂತಲ್ಲ, ನಿಮ್ಮಲ್ಲಿ ಇರುತ್ತೆ ಅದು.
ಹೌದು, ಖಂಡಿತ ಇದೆ, ನನಗಂತೂ ಇದೆ.
ಹಾಂ
ನಂತರ ಅವರು ಕಷ್ಟಪಡಬಾರ್ದು ನನ್ನ ಮಕ್ಕಳು.
ಹಾಂ
ಅವ್ರು ಓದಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ಅವ್ರ ಜೀವನ ಅವ್ರು ರೂಪಿಸ್ಕೋಬೇಕು.
ಹ್ಞೂ. ಆರೋಗ್ಯ ಎಲ್ಲ ಚೆನ್ನಾಗಿದೆ ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ನೀವು ಊರಿಗೆಲ್ಲ ಹೋಗಿ ಬರ್ತಾ ಇರ್ತೀರಾ?
ಹೌದು, ಊರಿಗೆ ಹೋಗ್ತಾ ಇರ್ತೀವಿ.
ರಜೆ ಹಾಕಬೇಕು ಅಂದಾಗೆಲ್ಲ ಹೇಗೆ ಅಕಸ್ಮಾತ್ ಏನಾದರೂ?
ರಜಾ ಹಾಕ್ಬೇಕು ಅಂದ್ರೆ ಅಕಸ್ಮಾತ್ ಎಮರ್ಜೆನ್ಸಿ ಇದ್ರೆ ಮಾತ್ರ ಇಬ್ರು ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅವ್ರು ಹೋಗ್ತಾರೆ, ಇಲ್ಲ ನಾನು ಹೋಗ್ತೀನಿ.
ಹಾಂ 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 ಹಾಂ,
ಇಬ್ರಲ್ಲಿ ಒಬ್ರು ಹೋಗ್ತೀವಿ. ಎಮರ್ಜೆನ್ಸಿ ಇತ್ತು ಅಂದ್ರೆ ರಜಾ ಮಾಡ್ಬಿಟ್ಟು ಹೋಗ್ತೀವಿ.
ರಜೆ ಮಾಡ್ಬಿಟ್ಟು ಹೋಗ್ತೀರಾ? ಅಲ್ಲ, ಒಬ್ರು ಎಳ್ನೀರು ಬಂದಿದ್ದಾರೆ, ಕೊಟ್ಬಿಟ್ಟು ಬನ್ನಿ. ಇಲ್ಲ ಇಲ್ಲ, ಕೊಡಿರಿ ನೀವು, ಕೆಲಸ ಕೆಲಸ. ಅಮ್ಮ, ಇವಾಗ ಒಂದು ನಿಮ್ಮ ಲೈಫಲ್ಲಿ ಯಾರಾದರೂ ಒಂದು ಪ್ರಮುಖ ಘಟ್ಟ ಹೆಲ್ಪ್ ಮಾಡಿರೋರಾಗಲಿ, ನಿಮ್ಮ ಪೇರೆಂಟ್ಸ್ ಆಗಲಿ, ಯಾರಾದ್ರಾಗಲಿ, ಅಥವಾ ಹೊರಗಿನವರು ನಿಮಗೆ ಒಂದು ಬಹಳ ಹೆಲ್ಪ್ ಮಾಡಿರ್ತಾರೆ, ಅಂಥವ್ರು ಯಾರಾದರೂ ಇದ್ದಾರಾ ನಿಮ್ಮ ಲೈಫಲ್ಲಿ?
ನನ್ನ ಲೈಫಲ್ಲಿ ಅಂದ್ರೆ ಈ ಜಾಗದ ಓನರು ನೆಕ್ಸ್ಟ್ ನಮ್ಮಮ್ಮ.
ಅಮ್ಮ ಹೆಸರೇನು?
ಅಮ್ಮ ಹೆಸರು ಮಣಿ ಅಂತ.
ಅವರು ಏನು ಎಲ್ಲಿದ್ದಾರೆ ಇವಾಗ?
ಅವರು ಇಲ್ಲೇ ಒಂದ್ 7-8 ಕಿಲೋಮೀಟರ್ ಅಲ್ಲಿ ಇದ್ದಾರೆ.
ಹೌದಾ, ಚೆನ್ನಾಗಿದ್ದಾರಾ?
ಚೆನ್ನಾಗಿದೆ.
ಆರೋಗ್ಯವಾಗಿದ್ದಾರಾ?
ನೀವು ಯಾರಿಗಾದರೂ ಏನಾದರೂ ನಿಮ್ಮ ಲೈಫಲ್ಲಿ ಏನಾದರೂ ಸಾರಿ ಅಥವಾ ಏನಾದರೂ ತಪ್ಪು ಮಾಡಿರಲ್ಲ, ಮಾಡಿರ್ಬೋದು, ಎಲ್ಲರೂ ಸಹಜ ಮಾಡೋದು.
ಹೌದು,
ಯಾರಿಗಾದರೂ ಸಾರಿ ಕೇಳಬೇಕು ಅಂದರೆ ಯಾರು ಕೇಳ್ಬೋದಮ್ಮ ನೀವು?
ಅದು ಬಂದು ನಮ್ಮ ಮನೆಯವ್ರಿಗೇನೆ.
ಹೌದಾ? <laughs>
ನನಗೆ ಕೋಪ ಜಾಸ್ತಿ, ಸಡನ್ ಆಗಿ ಕೋಪ ಮಾಡ್ಕೊಬಿಡ್ತೀನಿ.
ಓಕೆ. ಓ,
ಅದರಿಂದ ಅವ್ರು ಬಿಟ್ರೆ ಇನ್ಯಾರಿಗೂ ಇಲ್ಲ.
ಅವ್ರು ನಿಮಗೆ ಸಹಕರಿಸ್ಕೋತಾರೆ, ಅವರು ಕೋಪ ಮಾಡ್ಕೊಂಡು ನಿಮಗೆ ರಿಯಾಕ್ಟ್ ಮಾಡಲ್ಲ ರಿಟರ್ನ್ ಆಗಿ.
ಸಹಕರಿಸ್ಕೋತಾರೆ, ಅದೇನಿಲ್ಲ. ಅವ್ರು ಕೋಪ ಮಾಡ್ಕೊಳಲ್ಲ. ಅವಳು ಅವ್ರಿಗೆ ಗೊತ್ತು, ಇವಳು ಕೋಪ ಬಂದ್ರೆ ಮಾತಾಡ್ಬಿಡ್ತಾಳೆ, ಆಮೇಲೆ ಅದ್ರ ಬಗ್ಗೆ ಫೀಲ್ ಮಾಡ್ಕೋತಾಳೆ ಇವಳು ಅಂತ.
ಓಕೆ,
ಅದನ್ ಬಿಟ್ರೆ ಇನ್ಯಾರಿಗೂ.
ಅಲ್ಲಿಗೆ ಆರುಮುಗಂ ಸರ್ ನಿಮಗೆ ಬಹಳ ಆತ್ಮೀಯರಾಗಿ ಫ್ರೆಂಡು ಹಸ್ಬೆಂಡು ಎಲ್ಲ ಥರದಲ್ಲೂ ಅವರಿದ್ದಾರೆ ನಿಮ್ಮ ಲೈಫಲ್ಲಿ, ಅವರೇ ಎಲ್ಲ.
ಹೌದು ಹೌದು ಹೌದು, ಅವರೇ.
ಓಕೆ, ಈಗ ಮುಂದಿನ ಜೀವನ ಹೇಗೆ? ಈಗ ನಾನು ಆವಾಗಲೇ ನಿಮ್ಗೆ ಹೇಳಿದೆ, ಇದರಿಂದನೂ ಕೂಡ ಉನ್ನತ ಮಟ್ಟಕ್ಕೆ ಹೋಗ್ಬೋದು ಅಂತ.
ಹೌದು ಹೌದು.
ಮುಂದೆ ಇದನ್ನೇ ನಂಬ್ಕೊಂಡಿರಬಹುದು ಅಂತ ನಿಮ್ಗೆ ಏನಾದರೂ ಇದೆಯಾ? ಅಥವಾ ಇಲ್ಲ ನನಗೆ ಇದು ಹೇಗೋ ಏನೋ ರೋಡ್ ಪಕ್ಕ ಇಟ್ಕೊಂಡಿದ್ದೀವಿ, ಇದಾಗುತ್ತೋ ಏನೋ, ಮುಂದೆ ನಮ್ಮ ಲೈಫ್ ಹೇಗೆ ಅಂತ ಏನಾದರೂ ಚಿಂತೆಯಿಂದ?
ಇದುವರೆಗೂ ಏನು ತೊಂದರೆ ಇಲ್ಲ ಸರ್ ನನ್ಗೆ.
ಹ್ಞೂ.
ಇನ್ನು ಮುಂದಕ್ಕೂ ಇದನ್ನೇ ನಂಬಿದೀನಿ,
ಓಕೆ.
ಇದುವರೆಗೂ ನನ್ಗೆ ಯಾರು ತೊಂದರೆ ಮಾಡಿಲ್ಲ.
ಹ್ಞೂ.
ಅಂಗಡಿಗಾಗ್ಲಿ
ತೊಂದರೆ ಯಾರೂ ಮಾಡಲ್ಲ ನಿಮ್ಮಂಥವ್ರಿಗೆಲ್ಲ. ಏನು ಹೇಳಿ?
ಮಾಡಿಲ್ಲ ಇದುವರೆಗೂ. ಅಂಗಡಿ ತೆಗೀರಿ ಅಂತೇನೋ ಯಾರು ಹೇಳಿಲ್ಲ.
ಓಕೆ,
ಅದ್ರಿಂದ ನಾನು ಇದನ್ನೇ ನಂಬ್ಕೊಂಡಿದೀನಿ ಸರ್. ಇದರಿಂದನೇ ಮುಂದೆ ಬರ್ಬೇಕು ಅನ್ನೋದೇ ನನ್ನ ಆಸೆ.
ಮುಂದೆ ಬನ್ನಿ ಅಮ್ಮ, ಎಲ್ಲ ಒಳ್ಳೇದಾಗಲಿ. ಸಪೋರ್ಟ್ ಖಂಡಿತವಾಗ್ಲೂ ನಿಮ್ಮ ಯಜಮಾನರ ಸಪೋರ್ಟ್ ನಿಮಗಿದೆ.
ಹೌದು.
ಜೊತೆಗೆ ಈ ಪಬ್ಲಿಕ್ಕಲ್ಲಿ ಇರುವಂತಹ ಸಹಾಯಗಳನ್ನ ನೀವು ತಗೊಳ್ಳಿ. ಈಗ ನೀವು ಬೀದಿ ಬದಿ ವ್ಯಾಪಾರಗಳದ್ದು ಒಂದು ಲೈಸೆನ್ಸ್ ತೊಗೊಂಡಿದ್ದೀರಾ?
ಇಲ್ಲ ಸರ್, ನೀವು ತಗೊಂಡು.
ತೊಗೊಂಡಿಲ್ವಾ? ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ.
ಹಾ
ಅಲ್ಲಿ ನೀವು ಅಪ್ಲೈ ಮಾಡಿ ತೊಗೊಂಡ್ರೆ ನಿಮ್ಮೊಂದು ಸರ್ಟಿಫಿಕೇಟ್ ಕೊಡ್ತಾರೆ.
ಸರಿ.
ಯಾಕಂದರೆ ಬೀದಿ ಬದಿಲಿ ವ್ಯಾಪಾರ ಮಾಡೋದು ಯಾವ ಕಾರಣಕ್ಕೂ ತಪ್ಪಲ್ಲ. ಅದು ನಮ್ಮ ಭಾರತ ದೇಶದಲ್ಲಿ ಜನಸಂಖ್ಯೆ ಕೂಡ ಜಾಸ್ತಿ ಇರೋದ್ರಿಂದ ಸ್ವಂತ ಉದ್ಯಮ ಮಾಡಿಕೊಳ್ಳಿ ಅಂತ ಅಂದ್ಬಿಟ್ಟು ಇದೆ.
ಹೌದು ಹೌದು.
ಸೆಂಟ್ರಲ್ ಗೌರ್ಮೆಂಟ್ ಕೂಡ ಇವಾಗ ಸ್ಟಾರ್ಟಪ್ ಅಂತ ಒಂದು ಮಾಡಿದೆ.
ಹ್ಮ್
ಅದೇನಂದರೆ ಸ್ವಂತ ಉದ್ಯಮಗಳನ್ನ ಅವರೇ ಸೃಷ್ಟಿಸ್ಕೊಂಡು ಅವ್ರ ಜೀವನ ರೂಪಿಸ್ಕೊಳ್ಳಿ ಅಂತ.
ಹ್ಮ್.
ಯಾಕಂದರೆ ಎಲ್ಲ ಕಡೆನೂ ಉದ್ಯೋಗ ಸಿಗೋದಿಲ್ಲ, ಓದಿರೋರಿಗೆಲ್ಲ ಉದ್ಯೋಗ ಸಿಗಲ್ಲ ಅಲ್ವಾ?
ಹೌದು, ಉದ್ಯೋಗ ಸಿಗಲ್ಲ. ಹೌದು.
ಹಾಗಾಗಿ ನಿಮಗೂ ಒಂದು ಜೀವನ ಆಗಲಿ ಅಂತ ಅಂದ್ಬಿಟ್ಟು ಯಾರು ಬಂದು ನಿಮ್ಮನ್ನ ಇಲ್ಲಿಂದ ಹೋಗಿ ಅಂತ ಕೂಡ ಹೇಳೋಕ್ಕೂ ರೇಟ್ಸ್ ಇಲ್ಲ ಯಾರಿಗೂ.
ಹಾ
ಯಾಕಂದರೆ ನೀವು ಎಲ್ಲೋ ರೋಡ್ ಪಕ್ಕನೇ ಇಟ್ಟಿಲ್ಲ, ಟ್ರಾಫಿಕ್ ಕೂಡ ನಿಮಗೆ ಸಮಸ್ಯೆ ಆಗುತ್ತೆ, ಯಾರಿಗೋ ನಿಮ್ಮಿಂದ ಅಂತ ಏನೂ ಇಲ್ಲ.
ಹೌದು ಹೌದು.
ಹಾಗಾಗಿ ನಿಮಗೆ ಒಂದು ಸಹಾಯ ಕೂಡ ಇರುತ್ತೆ, ಆಯಿತಾ? ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಖಂಡಿತವಾಗ್ಲೂ.
ಸರಿ,
ಹಾಗಾದರೆ ನಿಮ್ಮ ಜೀವನ ಹೇಗಿದೆ ಫೈನಲ್ ಆಗಿ ಹೇಳಿ?
ಚೆನ್ನಾಗಿದೆ ಸರ್, ಜೀವನ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಇದುವರೆಗೂ ಏನು ತೊಂದರೆ ಇಲ್ಲ, ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ.
ಹಾಂ ಹಾಂ, ತೊಂದರೆ ಇಲ್ಲ, ಒಳ್ಳೇದಾಗಲಿ. ಪದ್ಮ ಮೇಡಮ್, ಒಂದು ಶೇಕ್ ಹ್ಯಾಂಡ್ ಕೊಡಿ ನಮಗೆ. ನಿಮ್ಮ ಯಜಮಾನನ್ನ ಕೇಳಿದೆ ಅಂತ ಹೇಳಿ, ಎಲ್ಲ ಒಳ್ಳೇದಾಗುತ್ತೆ.
Thank you sir. ಸರಿ ಸರ್, ಆಯ್ತು, ಒಳ್ಳೆದಾಗಲಿ.
Thank you. ಸ್ನೇಹಿತರೆ, ಇದು ಪದ್ಮಾ ಮೇಡಮ್ ಆ್ಯಕ್ಚುಲಿ ಅವ್ರಿಗೆ ವಯಸ್ಸಾಗಿದ್ದೋ ಬಿಡುತ್ತೋ ಅದಲ್ಲ, ಇದು 38 ವರ್ಷ ವಯಸ್ಸಲ್ಲಿ ಅವರು ಇನ್ನೂ ಕೂಡ ಜೀವನದಲ್ಲಿ ಏಳಿಗೆ ಪಡ್ಕೋಬೇಕು ಅಂತ ಅಂದ್ಬಿಟ್ಟು ಅವರ ಮುಖದಲ್ಲಿ ಒಂದು ಭಾವನೆ ನನಗೆ ಗೊತ್ತಾಗ್ತದೆ. ಅವ್ರಿಗೆ ಚೆನ್ನಾಗಾಗಲಿ, ಒಳ್ಳೇದಾಗಲಿ. ನಾ ಏನಂದರೆ ಇನ್ನೊಂದು ಏನಂದರೆ, ಎಲ್ಲ ಗಂಡ ಹೆಂಡ್ತಿರು ಕೂಡ ಅಲ್ಲ, ಈ ಥರ ಇವ್ರ ಥರ ಯಾರೂ ಇರಲ್ಲ. ಕೆಲವರು ನನ್ನ ಕೆಲಸ ಆಯಿತು ನಾನಾಯಿತು ಅಂತ ಇರ್ತಾರೆ, ಕೆಲವರು ಇಲ್ಲ ನಮ್ಮ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಂತ ಕೆಲವರು ಕೂಡ ಗೃಹಿಣಿಯರಿಗೂ ಆಗದೇ ಇರೋ ಪರಿಸ್ಥಿತಿ ಇರುತ್ತೆ. ಇವ್ರಿಗೇನಂದ್ರೆ ಆರೋಗ್ಯ ಚೆನ್ನಾಗಿದೆ, ದೇವರು ಭಗವಂತ ಆರೋಗ್ಯ ಕೊಟ್ಟಿದ್ದಾನೆ, ಅದ್ರ ನಿಮಿತ್ತ ತಮ್ಮ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೇದಾಗಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಂಥವ್ರು ಸಪೋರ್ಟ್ ಮಾಡೋಣ. ಒಳ್ಳೇದಾಗಲಿ. Thanks. ನಮಸ್ಕಾರ.